ಪ್ರತಿ ವರ್ಷದಂತೆ ಈ ವರ್ಷವೂ ಮುದ್ದೇಬಿಹಾಳ ನಗರದ ವಿವಿಸಿ ಮೈದಾನದಲ್ಲಿ ಸ್ವಾಮಿ ವಿವೇಕಾನಂದರ 161ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರ ರಾಜ್ಯ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ನಡೆಯಿತು. ಇದೇ ವೇಳೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇದೇ ವೇಳೆ ಬೆಳಗಾವಿ ಜಿಲ್ಲೆಯ ನಿವೃತ್ತ ಯುವ ಸಮನ್ವಯ ಅಧಿಕಾರಿ ಎಸ್.ಯು. ಜಮಾದಾರ್ ಅವರಿಗೆ ಸ್ವಾಮಿ ವಿವೇಕಾನಂದರ 161ನೇ ಜಯಂತ್ಯೋತ್ಸವ ಸಾಂಸ್ಕೃತಿಕ ವೈಭವ ಅದ್ಧೂರಿ ಸಮಾರಂಭದಲ್ಲಿ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಸ್ ಬಾಲಾಜಿ ಅವರು ಹಾಗೂ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಮತ್ತು ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಇತರ ಗಣ್ಯಾತಿ ಗಣ್ಯರು ನಿವೃತ್ತ ಸಮನ್ವಯ ಅಧಿಕಾರಿ ಎಸ್.ಯು. ಜಮಾದಾರ್ ಅವರಿಗೆ ಸದ್ಭಾವನಾ ಪ್ರಶಸ್ತಿ ನೀಡಿ ಗೌರವಿಸಿದರು.
ಹಾಗಾಗಿ ಇವರಿಗೆ ಈಗ ರಾಜ್ಯ ಮಟ್ಟದ ಸ್ವಾಮಿ ವಿವೇಕಾನಂದ ಸದ್ಭಾವನಾ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ.
ಇನ್ನು ಪ್ರಶಸ್ತಿ ಪುರಸ್ಕೃತರಾದ ಎಸ್.ಯು. ಜಮಾದಾರ್ ಅವರಿಗೆ ಮುದ್ದೇಬಿಹಾಳದ ವಿವಿಧೆಡೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ವತಿಯಿಂದ ರಿಸಾಲ್ದಾರ್ ಪರಿವಾರದಲ್ಲಿ ಕುಟುಂಬ ಸಮೇತ ಇವರನ್ನು ಸನ್ಮಾನಿಸಿದರು.
ಶ್ರೀ ಅವರ ಧರ್ಮಪತ್ನಿ ಶ್ರೀಮತಿ ರಿಜ್ವಾನ ಅವರು ಸಹಿತ ಅವರು ಸಾಥ್ ನೀಡ್ತಾ ಇದ್ದಾರೆ. ಅವರು ಸಾಕಷ್ಟು ಒಂದು ಈ ಒಂದು ಫೀಲ್ಡ್ನಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಅವರಿಗೆ ಶ್ರೀಯುತರಿಗೆ ಕೆ ಪ್ರಸಾದ್ ಸರ್ ಅವರು ಮತ್ತು ನಮ್ಮ ಶಾಲೆಯ ಶ್ರೀ ಅಧ್ಯಕ್ಷರಂತ ಎಲ್ಲ ನಾಯ್ಕುಡ್ ಸರ್ ಅವರು, ಪಿ ಬಿ ಮಾತಿನ ಸರ್ ಅವರು, ರಾಘವೇಶ್ ಅವರು ಮತ್ತು ಗಡ್ಕೋಳ್ ಅವರು ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯ ವ್ಯಕ್ತಿಗಳು ಅವರಿಗೆ ಸನ್ಮಾನಿಸಬೇಕಂತ ನಾವು ವೇದಿಕೆ ಮೇಲೆ ಕೇಳ್ಕೊತಾ ಇದ್ದೀವಿ. ಶ್ರೀಯುತರು ಅಂತ ಅವರು ಎಸ್ ವಿ ಕುಮಾರ್ ಸರ್ ಅವರು, ಜಿಲ್ಲಾ ಯುವ ಸಮನ್ವಯಾಧಿಕಾರಿಗಳು, ಇವರು ಮೂಲತಃ ವಿಜಯಪುರ ಜಿಲ್ಲೆಯವರು. ನಿನ್ನೆ ದಿವಸ ಅಷ್ಟೇ ಸದ್ಭಾವನಾ ಪ್ರಶಸ್ತಿಯನ್ನ ಪಡೆದಂತಹ ಹೆಗ್ಗಳಿಕೆ ಇವ್ರದ್ದಾಗಿತ್ತು. ನಮ್ಮ ಕೆ ಎಂ ಸರ್ ಬಹಳ ಆತ್ಮೀಯ ನಿಕಟಪೂರ್ವದಲ್ಲಿ ಇರ್ತಕ್ಕಂಥ ಸ್ನೇಹಿತರಾಗಿದ್ದು, ಅವರು ಸಾಕಷ್ಟು ಒಂದು ಈ ಒಂದು ಫೀಲ್ಡ್ ಅಲ್ಲಿ ಕಾರ್ಯನಿರ್ವಹಿಸಿದ್ದು ಹೆಗ್ಗಳಿಕೆ ಅವರದಾಗಿದೆ.
ಇದೇ ವೇಳೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಎಸ್.ಯು. ಜಮಾದಾರ್ ಅವರು, ವಿದ್ಯಾರ್ಥಿನಿಯರು ಭವಿಷ್ಯದಲ್ಲಿ ಉನ್ನತ ಶಿಕ್ಷಣ ಪಡೆಯುವುದರೊಂದಿಗೆ ಉನ್ನತ ಹುದ್ದೆಗೆ ಹೋಗುವ ಸಾಧನೆ ಮಾಡಬೇಕೆಂದು ವಿದ್ಯಾರ್ಥಿನಿಯರಿಗೆ ಕರೆ ನೀಡಿದರು. ಯಾವುದೇ ಕಾರಣಕ್ಕೂ ಉನ್ನತ ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು.
हम क्यों नहीं एक इसका फायदा लेना? ये तुम्हारे दिल में आना चाहिए। आज से क्या करो, अच्छा चेंज करो, पढ़ाई करो, अच्छा मेहनत करो। अगर तुमको नहीं आया, टीचर तुम्हारे मैडम भी हैं, मैडम टीचर हैं, उनसे पूछो, जो टीचर है उनसे पूछो, लोगों से पूछो। डरने की बात है। मैं पूछे तो मेरी शर्म होती है, पूछे तो मैं क्या होता है, क्या मेरी इंसल्ट होती है। नो, इंसल्ट की क्या बात है? सीखने में इंसल्ट की बात नहीं है। इंसान बूढ़े हो तक सीखता है। तुमको क्या है, जवान हो, चालाक हो, दिमाग चालाक है, सुनो, सीखो, आगे बढ़ो। देखो आजकल क्या है, गवर्नमेंट की बहुत स्कीम है। उन्होंने बताया कि पीयूसी का हर मीडियम में, उर्दू मीडियम में भी आता है, हर इसमें आता है। क्यों? क्योंकि अपनी मातृभाषा में अगर सीखेंगे तो सबसे अच्छा एजुकेशन कहाँ मिलता है? मातृभाषा में मिलता है। एपीजे अब्दुल कलाम ने ये बताया, क्योंकि उन्होंने तमिल में सीखा।
ಇನ್ನು ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಎಂ ರಿಸಾಲ್ದಾರ್ ಹಾಗೂ ಆಪ್ ಮುಖಂಡ ಮೆಹಬೂಬ್ ಹಡಲ್ಗೇರಿ ಮತ್ತು ನ್ಯಾಯವಾದಿ ಪಿಬಿ ಮಾತಿನ್ ಮಾತನಾಡಿದರು.
LLB ಅಂದ್ರೆ ನಾವು ಡ್ರಾಪ್ ಔಟ್ ಮಾಡಿದ್ದೆ. ಮುಂದೆ LLB pass ಆಗಿದ್ದಿಲ್ಲ ಮೊದಲು. ನಂತರ ಎಲ್ಲ ಸಬ್ಜೆಕ್ಟ್ ಪಾಸ್ ಆದ. ಅವೆಲ್ಲ ಏನಾಗಿದ್ದಿಲ್ಲ ನೀವು ಮಾಡ್ಲೇಬೇಕು, ಆಡ್ಬೇಕು. ನಾವು ಮನೆಯಲ್ಲಿ ಮೂರು ಜನ ವಕೀಲರು, MA B.Ed ಭಾಳ ಜನ, ನೀವೆಲ್ಲರೂ PG ಇದ್ದೀವಿ. ನಾ ಹೇಳುವುದೊಂದ, ನಿಮ್ಮ ಹತ್ರ ಕೇಳಿಕೊಳ್ಳೋದೊಂದ, ನೀವು PG ಪಡೆಯುವಾಗ ಪಡೆಯುವುದನ್ನು ಪ್ರಯತ್ನ ಪಡಬೇಕು. ಈ ಉನ್ನತ ಶಿಕ್ಷಣ ಪಡೆದ್ರೆ ಮಾತ್ರ ಈ ಸಮಾಜದಲ್ಲಿ ಏನಾದ್ರು ಸಾಧನೆ ಮಾಡಲು ಸಾಧ್ಯ. ನಾ ಇವತ್ತು CM Ibrahim ಜೊತೆ, ತನ್ವೀರ್ ಸೇಠ್ ಜೊತೆ, ರೋಷನ್ ಬೇಗ್ ಜೊತೆ, ಹಲವಾರು ರಾಜ್ಯ ಮಟ್ಟದ ನಾಯಕರ ಜೊತೆ ಸಂಬಂಧ ಹೊಂದಿ ಉರ್ದು ಕಲಿತು ಒಳ್ಳೆ ವಕೀಲರಾಗಿ, ಪತ್ರಕರ್ತರಾಗಿ, ರಾಜ್ಯದ JDS ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ಕರ್ನಾಟಕ ಮುಸ್ಲಿಂ ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ಬೆಳೀತಾ ಇದ್ದೀವಿ. ಮಹಬೂಬ್ ಹಂಗೇರಿ ಅವರು ಒಳ್ಳೆ ವಾಗ್ಮಿಗಳು, ಒಳ್ಳೆ ವಿಚಾರವಂತರು, ಯೂತ್ ಅವರು ಅಂತ ವಿಚಾರ ಇರುವಂತ ನಾನು ಬಹಳ ಸಲ ನಾನು ದೊಡ್ಡದನ್ನು ಮಹಬೂಬ್ ಜೊತೆ ನಾನು ಕಲಿತ್ಕೊಳ್ತೇನೆ. ಯಾಕಂದ್ರೆ ಅವನು ಉರ್ದು ಮಾಧ್ಯಮದ ಕಲ್ತವ. ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಕೊತೀನಿ, ಇಂಗ್ಲಿಷ್ ಮೀಡಿಯಂ ಅದು ಅಂತ ನೀವು ಏನು ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ತಂದೆ ತಾಯಿ ಅಂತ ಹೇಳ್ರಿ, ಉರ್ದು ಮೀಡಿಯಂ ಕಲಿಸಂತ. ಈಗಾಗಲೇ ನಾವು ಉರ್ದು ಸಬ್ಜೆಕ್ಟ್ PUC ನಲ್ಲಿ ಬೇಕಂತ ನಾ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ಮುಂದಿನ ದಿನಮಾನಗಳಲ್ಲಿ ಉರ್ದು ಒಂದು ವಿಷಯವಾಗಿ PU ಅಲ್ಲಿ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಅದೇ ರೀತಿ PUC ಯಲ್ಲಿ ಉರ್ದು ಮಾಧ್ಯಮ ಆರಂಭಿಸ್ಬೇಕಂತ ಪ್ರಯತ್ನ ನಡೆಸುತ್ತೇವೆ. ಅದು ಸಹ ಉರ್ದು ಮೀಡಿಯಂ PUC ಮುಂದಿನ ವರ್ಷದಿಂದ ಇನ್ಶಾಲ್ಲ ಜಾರಿ ಆಗುತ್ತೆ ಎಂಬ ಆಶ್ವಾಸನೆ, ಒಂದು ನಿಮ್ಗೊಂದು ಧೈರ್ಯ ನೀಡುತ್ತಾ.
ನಿಮ್ಮನ್ನ ನಾನು ಉದ್ದೇಶ ಏನ್ ಮಾತಾಡ್ಬೇಕಂತಂದ್ರ, ಕೆ.ಎಂ. ರಿಸಾಲ್ದಾರ್ ಸರ್ ಅವರು ಕನಸು ಕಂಡ್ರ ಅಂತಂದ್ರ ನನಸಾಗೋ ತನಕ ಬಿಡೋದಿಲ್ಲ. ಅವ್ರು ಮುಂದೆ ಹೇಳ್ಬಾರ್ದು. ಅವರು ಈ ಹಿಂದೆ ನಮಗೆ ಹೇಳ್ಯಾರ PUC Urdu ಮಾಧ್ಯಮದಲ್ಲಿ ಮಾಡೋಣ ಅಂತೇಳಿ. ಇವತ್ತು ಅದು ಮುಂದಿನ ವರ್ಷ ಜಾರಿ ಆಗ್ತದಂದ್ರ ಅದು ನೂರಕ್ಕೆ ನೂರು ಇನ್ಶಾ ಅಲ್ಲಾಹ್ ತಾಲಾ ಅಲ್ಲಾಹನ ಕೃಪಾ ಆಶೀರ್ವಾದದಿಂದ ಅದು ಜಾರಿ ಆಗ್ಲೇಬೇಕು, ಆಗಬೇಕು.
ಅದಕ್ಕೆ ಅವ್ರ ಮಾರ್ಗದರ್ಶನ ನಿಮ್ಗಿರ್ಲಿ ಅಂತ, ನೀವು ಒಂದು ಒಳ್ಳೆ ಉದ್ದೇಶದಿಂದ ಮುಂದುವರಿಲಿ ಅಂತ ಅವ್ರನ್ನ ಕರೆಸಿದ್ದೀವಿ. ನಿಮಗ ಇಲ್ಲಿ ಗೋಡೆ ಮೇಲೆ ಬರ್ದಾರ, ಮೈ ಮೇಲೆ ಬಟ್ಟೆ ಹರಿದ್ರು ಚಿಂತೆ ಇಲ್ಲ, ಕೈಯಲ್ಲಿ ಪುಸ್ತಕವಿಲ್ಲ. ಅದ್ರ ಉದ್ದೇಶ ಏನಂತಂದ್ರೆ, ನೀವು ಅಂಗಿ ಹರಿದದ, ನಿಮ್ಮ ಇದು ಹರಿದದ, ನೀವು ಎಂತ ಅಂಗಿ ಹಾಕಿರಿ, ನೀವು ಎಂತ ಡ್ರೆಸ್ ಹಾಕಿರಿ ಅನ್ನೋದು ಗೊತ್ತಿಲ್ಲ. ನಿಮ್ಮ ಜ್ಞಾನ ಎಲ್ಲಿ ಹೆಚ್ಚಿರ್ತದ, ನಿಮ್ಮ ತಂದು ಉನ್ನತ ಸ್ಥಾನಕ್ಕೆ ಒಯ್ತದ ಅಂತೇಳಿ ನನ್ನ ಮಾತನ್ನ ನಾನು.
ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಅಲ್ಪಸಂಖ್ಯಾತರ ಮುಖಂಡರಾದ ಖಾಜಾ ಹುಸೇನ್ ಹುನ್ಕುಂಟಿ, ಲಾಲ್ ಸಾಬ್ ನ್ಯಾಕೋಡಿ, ಯುವ ಮುಖಂಡ ಲಾಳೆ ಮಶಾಕ್ ಆಗ್ರಾ, ಅಬ್ದುಲ್ ಗಫೂರ್, ಜರ್ನಲಿಸ್ಟ್ ಸೂರಜ್ ರಿಸಾಲ್ದಾರ್, ಮುಖ್ಯೋಪಾಧ್ಯಾಯರಾದ ಎಸ್.ಬಿ. ಹಿರೇಮಠ್, ಯಾಸ್ಮಿನ್ ಮುಲ್ಲಾ, ನಾಗರ್ಬಾವಡಿ, ತಬ್ಸುಮ್ ಮೊಗ್ಲೈ, ಸಂತೋಷ್ ಬಿದ್ರಿ ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನು ಎ.ಸಿ. ಕೆರೂರ್ ಸರ್ ಅವರು ನೆರವೇರಿಸಿದರು. ಕೆ.ಎಸ್. ಚೆಟ್ಟಿ ಅವರು ವಂದನಾರ್ಪಣೆ ಸಲ್ಲಿಸಿದರು. Suraj Risaldar, news desk, Tsunami TV, Muddebihal.